ಬರುವ ಲೋಕಸಭಾ ಚುನಾವಣೆಯ ಒಂದು ಸಮೀಕ್ಷೆ ತಗೊಂಡು ಬಂದೀನಿ. ಧಾರವಾಡ ಮತಕ್ಷೇತ್ರ ಕಾಡಾಕ ಕಡಕ ಜವಾರಿ ಕಾಕ ಎಳ್ದಾನ. ಧಾರವಾಡ ಲೋಕಸಭಾ ಕ್ಷೇತ್ರ ಒಣವೇ ಯಾಕೋ ಕಾಣಾಕತೈತಿ, ಒಬ್ಬರ ಗೆದ್ದು ಬರುವಂಗೆ ಕಾಣಾಕತೈತಿ. ಅಲ್ಲಿ ಯಾವ ಪೈಪೋಟಿ ಅಭ್ಯರ್ಥಿ ಸಿಗ್ತಾ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ರೆ ಅಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸಬೇಕಾದ್ರೆ ಅಷ್ಟೇನು ಸಾಮಾನ್ಯ ಅಲ್ಲ. ಯಾಕಂದ್ರೆ ಮೋದಿಯವರ ಪಕ್ಕದಾಗ ಕುಣ್ತಾರ, ಸಂಸದೀಯ ಮಂತ್ರಿ ಅದಾರ, ದಕ್ಷಿಣ ಭಾರತದಾಗ ಅನೇಕ ಕೊಡುಗೆಗಳನ್ನ ಕೊಟ್ಟಂತ ಇದೇ ಪ್ರಹ್ಲಾದ್ ಜೋಶಿ ಅವರನ್ನ ಸೋಲಿಸಲಾಕ ಅಲ್ಲಿ ಆಗೋದಿಲ್ಲ. ಅಲ್ಲಿ ಪ್ರಹ್ಲಾದ್ ಜೋಶಿನೇ ಮತ್ತೊಮ್ಮೆ ಲೋಕಸಭಾ ಪ್ರವೇಶ ಮಾಡಿ ಮತ್ತು ಉನ್ನತ ಸ್ಥಾನಕ್ಕೆ ಬರ್ತಾರಂಥೇಳಿ ಅಲ್ಲಿಯ ಕ್ಷೇತ್ರದ ಮಹಾಜನತೆ ನಮಗೆ ವಿನಂತಿ ಮಾಡಿ ಹೇಳಾಕತ್ತಾರ, ಕಾಕ ಪ್ರಹ್ಲಾದ್ ಜೋಶಿ ಗೆಲುವು ಖಚಿತ ಅಂತಾರ. ಈಗ ಅಲ್ಲಿ ಅವರಿಗೆ ಟಕ್ಕರ್ ಕೊಡೋ ಸಲುವಾಗಿ ಕಾಂಗ್ರೆಸ್ ತೆರೆಯ ಮರೆಯಲ್ಲಿ ಅನೇಕ ಅಭ್ಯರ್ಥಿಗಳು ರೇಸ್ನಲ್ಲಿದ್ದರೂ ಸಹಿತ ಆ ಅಭ್ಯರ್ಥಿಗಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಆದರೆ ಒಂದು ಅಭ್ಯರ್ಥಿ ಮಾತ್ರ ನಾವು ಚಾಯ್ಸ್ ಮಾಡಿದ ಪ್ರಕಾರ ಆ ಅಭ್ಯರ್ಥಿ ಎಲ್ಲಾದರೂ ಕಣಕ್ಕೆ ಇಳಿದ್ರ ಪ್ರಹ್ಲಾದ ಜೋಶಿ ಸಾಹೇಬರನ್ನ ಮಾತ್ರ ಟಕ್ಕರ್ ಕೊಡಬಹುದು. ಆ ಅಭ್ಯರ್ಥಿ ಯಾರು? ಆದರೆ ಆ ಅಭ್ಯರ್ಥಿಗೆ ಆಸಕ್ತಿ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿಯೇ ಉನ್ನತ ದರ್ಜೆಯ ಮಂತ್ರಿ ಸ್ಥಾನ ಪಡ್ಕೊಂಡಾರ, ಆದರೆ ಲೋಕಸಭಾ ಪ್ರವೇಶ ಮಾಡುವ ಸಲುವಾಗಿ ಆಸಕ್ತಿ ಇಲ್ಲಂತಾರ ಅವರೇ ಸಂತೋಷ ಲಾಡ್. ಸಂತೋಷ ಲಾಡ್ ಎಲ್ಲರ ಅಖಾಡ ಕೇಳಿದ್ರ ಪ್ರಹ್ಲಾದ್ ಜೋಶಿ ಅವರಿಗೆ ನಿದ್ದೆ ಕೆಡಿಸ್ತಾರ. ಸಂತೋಷ ಲಾಡದ ಅಭಿಮಾನಿಗಳು ಬಹಳ ಅದಾರ್ರಿ. ಅವರ ಫೌಂಡೇಶನ್ದಿಂದ ಬಹಳ ಮಂದಿ ಫೈದೆ ತೊಗೊಂಡವ್ರು ಅದಾರ, ರೋಗ ರುಜಿನ ಆಸ್ಪತ್ರೆ ಶಾಲಾ ಫೀಸ್ ತೊಗೊಂಡವ್ರು ಅದಾರ. ಆ ಯುವಕರು ಎಲ್ಲಾದರೂ ಸಂತೋಷ ಲಾಡೇ ನಿಂದಿರ್ಬೇಕಂತೇಳಿ ಎಲ್ಲಾದರೂ ಹೈಕಮಾಂಡ್ ನಿರ್ಣಯ ತಗೊಂಡ್ರ ಜೋಶಿ ಅವರಿಗೆ ಮಾತ್ರ ಒಂದು ಸ್ವಲ್ಪ ಅಡ್ಡಾಡೋದು ಹೆಚ್ಚಾಕೈತಿ. ಆದ್ರೆ ಸಂತೋಷ ಲಾಡ್ ಅವರೇ ನೇರ ನೇರ ಅಭ್ಯರ್ಥಿ. ಅವ್ರನ್ನ ಬಿಟ್ರೆ ಅಲ್ಲಿ ಅಭ್ಯರ್ಥಿ ಹುಡುಕಾಟಕ್ಕೆ ಬೇಡಿದ್ರು ಸಹಿತ ಯಾವ ಹುಡುಕಾಟದಲ್ಲಿ ಅಭ್ಯರ್ಥಿ ಕಾಂಗ್ರೆಸ್ಗೆ ಸಿಗ್ತಾ ಇಲ್ಲ. ಆದರೆ ಅನೇಕ ಆಕಾಂಕ್ಷಿಗಳು ಎಂಟತ್ತು ಮಂದಿ ಲಿಸ್ಟ್ ಐತಿ. ಆದರೆ ಯಾರೂ ಸಹಿತ ಪ್ರಹ್ಲಾದ ಜೋಶಿ ಅವರನ್ನು ಟಕ್ಕರ್ ಕೊಡೋ ಸಲುವಾಗಿ ಹಿಂದೆ ಮುಂದೆ ನೋಡಾಕತ್ತಾರೆ. ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಯಾವುದೇ ವೈಷಮ್ಯದ ರಾಜಕಾರಣ ಮಾಡಲಾರದಂಥ ವ್ಯಕ್ತಿ. ಯಾವಾಗಲೂ ಎಲ್ಲರ ಜೊತೆ ನಗನಗತಾ ಸರಳ ಸಜ್ಜನಿಕೆ ರಾಜಕಾರಣಿಯಾಗಿ ಪ್ರಹ್ಲಾದ್ ಜೋಶಿ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ರಾಷ್ಟ್ರೀಯ ನಾಯಕರಾಗಿ ಗುರುತಾ ಪಡ್ಕೊಂಡಾರ. ಆದರೆ ಅವರನ್ನು ಸೋಲ್ಸಾಕ ನಮಗೆ ಮನಸ್ಸು ಬರುವುದಿಲ್ಲ. ಅವ್ರು ಗೆದ್ರ ಮತ್ತು ಬಹಳ ದೊಡ್ಡ ಹುದ್ದೆ ತಗೋತಾರಂತೇಳಿ ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಮತ್ತು ಹಿರಿಯ ಚಿಂತಕರ ಒಂದು ವಿಚಾರ ಐತಿ. ಯಾಕಂದ್ರೆ ಕೇಂದ್ರದಲ್ಲಿ ಮತ್ತೆ ಮೋದಿ ಸರ್ಕಾರ ಬರುವುದು ಗ್ಯಾರಂಟಿ. ಇಲ್ಲಿ ಪ್ರಹ್ಲಾದ್ ಜೋಶಿ ದೊಡ್ಡ ಹುದ್ದೆಗೆ ಬರ್ತಾರ, ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ದೊಡ್ಡ ದೊಡ್ಡ ಯೋಜನೆಗಳು ತರ್ತಾರ ಅನ್ನೋದು ಜನರ ಅಭಿಲಾಷೆ ಭಾಳ ಐತಿ ಅಂದ ತಕ್ಷಣ ಪ್ರಹ್ಲಾದ್ ಜೋಶಿಗೆ ಬೆಂಬಲ ಕೊಡೋ ಸಲುವಾಗಿ ತೀರ್ಮಾನ ತಗೊಂಡಾರ. ಹಂಗಾದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದ ಮಹಾಜನತೆ ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸುವ ಸಲುವಾಗಿ ಎಲ್ಲಾದರೂ ಸಂತೋಷ್ ಲಾಡ್ ಅಖಾಡ ಕೇಳಿದ್ರೆ ಮಾತ್ರ ಬಿಗ್ ಫೈಟು, ಇಲ್ದಿದ್ರೆ ಸಂತೋಷ್ ಲಾಡ ನಿಂದಿರಲಿಲ್ಲ ಅಂದ್ರೆ ಪ್ರಹ್ಲಾದ್ ಜೋಶಿಗೆ ಯಾವಾಗಲೂ ಒಣವೇ ದಾರಿ ಆಗ್ತೈತಿ. ನೇರ ನೇರ ಸಂಬಂಧ ಇರುವುದಿಲ್ಲ, ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾರ, ಪ್ರಮಾಣ ವಚನ ತಗೋತಾರ, ಉನ್ನತ ಹುದ್ದೆ ತಗೊಂಡು ಮತ್ತೆ ಕರ್ನಾಟಕಕ್ಕೆ ಬರ್ತಾರನ್ನೋದು ಅಲ್ಲಿಯ ಮಹಾಜನತೆಯ ಒಂದು ಆಶೆ. ಅನೇಕ ಕ್ಷೇತ್ರಗಳಲ್ಲಿ ತಿರುಗಾಡಿದರೂ ಸಹಿತ ಜೋಶಿ ಅವರ ಬೇಕ್ರಿ. ಪ್ರಹ್ಲಾದ್ ಜೋಶಿ ಅವರು ಯಾವುದೇ ನಮ್ಮ ನಮ್ಮಲ್ಲಿ ಜಗಳ ಹಚ್ಚುವುದಿಲ್ಲ, ವೈಷಮ್ಯದ ರಾಜಕಾರಣ ಮಾಡುವುದಿಲ್ಲ, ಯಾವುದೇ ಭಿನ್ನಾಭಿಪ್ರಾಯ ತರುವುದಿಲ್ಲ, ನಮ್ಮ ನಮ್ಮಲ್ಲಿ ಇರುವಂಥ ಗುಂಪುಗಳನ್ನು ತಯಾರು ಮಾಡುವುದಿಲ್ಲ. ಶಾಂತತೆಯಿಂದ ಅಹವಾಲ ಸ್ವೀಕಾರ ಮಾಡಿ ತಮ್ಮ ಮನೆಗೂ ಕರ್ಕೊಂಡು ಹೋಗಿ ನಮ್ಮ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ತಾರೆ. ಅದರ ಸಲುವಾಗಿ ನಮಗೆ ಪ್ರಹ್ಲಾದ ಜೋಶಿ ಬೇಕು. ಕರ್ನಾಟಕ ವಿಧಾನಸಭಾ ಚುನಾವಣೆ ಆದಾಗ ಮಾತ್ರ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿವಿ, ಆದರೆ ಈ ಸಾರಿ ಮಾತ್ರ ನಾವು ಮೋದಿಯವರನ್ನು ನೋಡಿ ಇಲ್ಲಿ ಲೋಕಸಭಾ ಚುನಾವಣೆ ನಾವು ಹೋಟ ಹಾಕ ಅವರ ಅಂತಾರ ಪ್ರಜ್ಞಾವಂತ ಮತದಾರರು. ಹಂಗಾದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಅಲ್ಲಿ ಗ್ರೀನ್ ಸಿಗ್ನಲ್. ಪ್ರಹ್ಲಾದ್ ಜೋಶಿ ಮತ್ತೆ ಅಲ್ಲಿ ಅಭ್ಯರ್ಥಿಯಾಗಿ ನಿಂದಿರ್ತಾರೆ. ಅವರಿಗೆ ಟಿಕೆಟ್ ತಪ್ಸಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಹೈಕಮಾಂಡದಲ್ಲಿ ಅವ್ರದ್ದು ಬಹಳ ಪ್ರಭಾವ ಐತಿ, ಒತ್ತಡ ಐತಿ. ಅವರು ಒಬ್ಬರು ಕರ್ನಾಟಕ ರಾಜ್ಯದಿಂದ ದೊಡ್ಡ ನಾಯಕರು ಭಾರತೀಯ ಜನತಾ ಪಕ್ಷದಲ್ಲಿ. ಹಂಗಾದ್ರೆ ಪ್ರಹ್ಲಾದ್ ಜೋಶಿ ಅವರು ಇನ್ನು ಲೋಕಸಭಾ ಪ್ರವೇಶ ಮಾಡ್ತಾರ, ಇನ್ನು ಮತ್ತೆ ಉನ್ನತ ಹುದ್ದೆ ತಗೊಂಡ ಬರ್ತಾರ. ಕಾಂಗ್ರೆಸ್ ಪಕ್ಷ ಅಲ್ಲಿ ಅಭ್ಯರ್ಥಿಯ ಹುಡುಕಾಟದಾಗೈತಿ. ಆ ಸಮರ್ಥ ಅಭ್ಯರ್ಥಿ ಅವರಿಗೆ ಟಕ್ಕರ್ ಕೊಡುವಂಥ ಅಭ್ಯರ್ಥಿ, ಅಲ್ಲಿ ಸಮರ್ಥ ಅಭ್ಯರ್ಥಿ ಯಾವ ರೀತಿ ರಣತಂತ್ರ ಇನ್ನು ಕಾಂಗ್ರೆಸ್ಸಲ್ಲಿ ಹೆಣಿತೈತಿ ಇನ್ನು ಕಾದು ನೋಡಬೇಕು. ಆದರೆ ನಮ್ಮ ಸಮೀಕ್ಷೆಯ ಪ್ರಕಾರ ಧಾರವಾಡ ಲೋಕಸಭಾ ಕ್ಷೇತ್ರ ಪ್ರಹ್ಲಾದ್ ಜೋಶಿ ಅವರ ಕೊರಳಿಗೆ ಮಾಲೆ ಗ್ಯಾರಂಟಿ ಅಂತೇಳಿ ಕಡಕ್ಕ ಜವಾರಿ ಕಾಕ ಹೇಳ್ಯಾನಂದ ಮೇಲೆ ಅದು ಗ್ಯಾರಂಟಿ ಆಗೋದಲ್ರಿ. ಹಂಗಾದ್ರೆ ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಪ್ರಹ್ಲಾದ್ ಜೋಶಿ ಅಭಿಮಾನಿ ಬಳಗ ಮತ್ತು ಕಾಂಗ್ರೆಸ್ ಅಭಿಮಾನಿ ಬಳಗ ಅಲ್ಲಿ ಯಾವ ರೀತಿ ನಿಮ್ಮ ಅನಿಸಿಕೆಗಳದಾವ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ಪ್ರಹ್ಲಾದ್ ಜೋಶಿಗೆ ಮತ್ತೆ ದೊಡ್ಡ ಉನ್ನತ ಸ್ಥಾನ ಸಿಗ್ತೈತೆ ಅನ್ನೋರು ಏನಂತೀರಪ್ಪ ನಿಮ್ಮ ವಿಚಾರಗಳ? ಉತ್ತರ ಕರ್ನಾಟಕದ ಧಾರವಾಡದಿಂದ ಪ್ರಾರಂಭ. ಇನ್ನು ಯಾವ ರಣತಂತ್ರ ಹೆಣಿತಾರ, ಯಾವ ರಣಕಹಳೆ ಊದುತ್ತಾರ ಅನ್ನೋದು ಕಾದ ನೋಡಬೇಕು. ಹಂಗಾದ್ರೆ ಮತ್ತೊಂದು ಕಡಕ್ಕ ಜವಾರಿ ಸುದ್ದಿಯೊಂಗ ಬರಲ್ರಿಪ್ಪ. ನಮಸ್ಕಾರ.